ಏನಾಗಿತ್ತು ಅಲ್ಲಿ ಅಂತಂದ್ರ, ಆ ಮನೆ ಎರಡಂತಸ್ತಿನ ಮನೆ, ಆ ಮನೆ ಮ್ಯಾಲ ಲೈಟ್ ಉರಿತಾ ಇತ್ತು, ಅಂದ್ರೆ ದೀಪ ಉರಿತಾ ಇತ್ತು. ತುಳಸಿದಾಸರು ವಿಚಾರ ಮಾಡ್ತಾರ, ಆ ಮನೆಯೊಳಗ ಅಂದ್ರ ಅದೇ ಕೋಣೆಯೊಳಗ ನನ್ನ ಹೆಂಡತಿ ಅದಾಳ, ನನಗಾಗಿ ಕಾಯಕತ್ತಾಳ ಅಂತ ತಿಳ್ಕೊಂಡು ಆ ಕಡೆ ಹೋಗಿ ನೋಡ್ತಾರ. ಅಲ್ಲೊಂದು ಉದ್ದ ಹಗ್ಗ ಬಿದ್ ಜೋತ್ ಬಿದ್ದಿತ್ತು. ಮ್ಯಾಗಿನಿಂದ ಕೆಳಗ ಹಗ್ಗ ಜೋತ್ ಬಿದ್ದಿತ್ತು. ಓಡಿ ಹೋಗಂತಾರ, ನನ್ನ ಹೆಂಡತಿ ನನಗಾಗಿ ಹಗ್ಗ ಕಟ್ಟಿ ಬಿಟ್ಟಾಳಲ್ಲ ಅಂತದನ್ನ ಹಿಡ್ಕೊಂಡು ಮ್ಯಾಗ ಹತ್ತಿದ್ರು. ಹೋಗಿ ಚಿಲ್ಕಾಗ್ ತೆಗೆದ್ರು, ಹೆಂಡತಿ ಮಲ್ಕೊಂಡಿದ್ರು. ತುಳಸಿಯನ್ನ ಹೆಂಡತಿಯನ್ನ ಎಬ್ಬಿಸ್ತಾರ. ಎದ್ದಂತ ಹೆಂಡತಿ ಗಾಬರಿಯಾಗಿ ಕೇಳ್ತಾಳ, ಏನು ಯಾವ ಹೊತ್ತು ಇಂಥ ಅಪಮ ಇಂಥ ರಾತ್ರಿ ಒಳಗ ಅಪರಾತ್ರಿ ಒಳಗ ಬಂದಿರಲ್ಲ, ಎಷ್ಟು ಹುಚ್ಚದಿರಿ? ಅವಾಗಂತಾರ, ಅಲ್ಲ ಗೊತ್ತಿದ್ದು ಗೊತ್ತಿಲ್ಲದಂಗ ಮಾತಾಡಕತ್ತಿಯಲ್ಲ, ನಾ ಬರ್ಲಿ ಅಂತ ಹೇಳಿ ಹೊಳಿ ಹತ್ರ ಹೂವಿನ ತೆಪ್ಪವನ್ನ ತಯಾರ ಮಾಡಿಟ್ಟಿದ್ದಿ, ಮ್ಯಾಗ ಹತ್ತಿ ಬರ್ಲಿ ಅಂತ ಹಗ್ಗವನ್ನ ಜೋತು ಬಿಟ್ಟಿದ್ದಿ, ಇದೆಲ್ಲ ಯಾರಿಗಾಗಿ ಯಾಕ ಅಂತಂದಾಗ ಹೇಳ್ತಾಳ ತುಳಸಿದಾಸರಿಗೆ, ನಡಿ ನೋಡೋನು ಅಂತಾಳ. ದೀಪ ಹಚ್ಚಿ ನೋಡ್ತಾರ, ಅದೇನ್ ಜೋತ್ ಬಿದ್ದಿತ್ತಲ್ರಿ, ಅದೇನಿತ್ತು? ಘಟಸರ್ಪವಾಗಿತ್ತು. ಅದು ಘಟಸರ್ಪವಾಗಿತ್ತು. ಹೆಂಡತಿ ಹೇಳ್ತಾಳ ತುಳಸಿದಾಸರಿಗಂತಾಳ, ನೋಡು ಅಂದಳಕಿ ಒಂದೇ ಒಂದು ಕ್ಷಣ ಅದನ್ನ ನೀನು ಹಿಡಿದಾಗ ತಿರುಗಿ ಅದು ನಿನಗ ಕಚ್ಚಿತ್ತು ಅಂತಂದ್ರ ಅಮೂಲ್ಯವಾಗಿರುವಂತಹ ಮನುಷ್ಯ ಜನ್ಮವನ್ನ ಏನು ಮಾಡ್ಕೋತಿದ್ದಿ ಅಂತಂದ್ರ ಸರ್ವನಾಶ ಮಾಡ್ಕೋತಿದ್ದೆಲ್ಲ. ಬೆಲೆ ಕಟ್ಟಲಾಗದೇ ಇರುವಂತಹ ಮಾನವ ಜನ್ಮ, ಅಂತ ಮಾನವ ಜನ್ಮವನ್ನ ಈ ಹೊಲಸು ಶರೀರಕ್ಕಾಗಿ, ಹೊಲಸು ಮೋಹಕ್ಕಾಗಿ, ಮಾಯೆಗಾಗಿ ಏನ್ ಮಾಡ್ಕೋತಿದ್ದಿ ಅಂತಂದ್ರ ಹಾಳು ಮಾಡ್ಕೋತಿದ್ದೆಲ್ಲ ಅಂತಂದಾಗ ಮುಂದೆ ಹೋಗಿ ನೋಡ್ತಾಳ, ಅಲ್ಲಿ ಏನಿತ್ತು ಅಂತಂದ್ರ ಅವ್ರಿಗೆ ಹೂವಾಗಿ ಏನು ಕಂಡಿತ್ತಲ್ಲ, ಅದು ಹೆಣ ಇತ್ತು. ಅದು ಹೆಣದ ಮೇಲೆ ಕುಳಿತು ಬಂದಿದ್ರು. ಅದಕ್ಕಂತಾರ ನೋಡು, ಇದು ಹೆಣ ಅದ, ಹೂವ ಅಲ್ಲ ಅಂತಂದಾಗ ತುಳಸಿದಾಸರು ವಿಚಾರ ಮಾಡ್ತಾರ, ನಿಜ ಅಲ್ಲ, ನನ್ನ ಬುದ್ಧಿಗೆ ಏನೋ ಕವಿದಿತ್ತೇನೋ, ಕತ್ತಲೆ ಆವರಿಸಿಕೊಂಡಿತ್ತೇನೋ, ಅಜ್ಞಾನದೊಳಗ ನಾ ಇದ್ನೇನೋ ಅನ್ನುವುದ್ರೊಳಗಾಗಿ ಇನ್ನೊಂದು ಮಾತು ಹೇಳ್ತಾಳ, ಹುಚ್ಚ ಅಂದಳಕ್ಕಿ, ಇದೇ ಸಮಯವನ್ನ ಇದೇ ಘಳಿಗೆಯನ್ನ ನೀನೇನಾದರೂ ನನ್ನನ್ನ ನೆನೆಯದೆ ಆ ಹರಿಯನ್ನ ನೆನೆದಿದ್ದೆ ಆದ್ರ, ಆ ಶ್ರೀರಾಮನನ್ನ ಕೂಗಿದ್ದೆ ಆದ್ರ ನೀನೇನಾಗ್ತಿದ್ದಿ ಅಂತಂದ್ರ ದೇವ್ರ.